ಸರಿಗಮಪ ವೇದಿಕೆಯ ನಿಜವಾದ ಮುತ್ತಂದ್ರ ನಮ್ ದ್ಯಾಮೇಶ್ ಅವರ. ದ್ಯಾಮೇಶ್ ಅವ್ರು ಯಾಕೆ ಮುತ್ತಂದ್ರ, ಒಬ್ಬ ಅನಾಥ ವ್ಯಕ್ತಿ ಅಂದ್ರ ಹಿಂದ ಮುಂದ ಯಾರೂ ಇಲ್ಲದಂತ ಒಬ್ಬ ವ್ಯಕ್ತಿ ತನ್ನ ಜೀವನ ಹೂ ಮಾರುವ ಮೂಲಕ ಸಾಗಿಸ್ತಾನ. ಇಂಥ ಒಬ್ಬ ವ್ಯಕ್ತಿ ಇನ್ನು ಸರಿಗಮಪ ಅನ್ನೋ ಒಂದು ದೊಡ್ಡ ವೇದಿಕೆ ಒಳಗ್ ನಿಂತ ಹಾಡ್ ಹಾಡಿಕಸ ಎಲ್ಲರೂ ಮನ ಒಲ್ಸತಾನಂದ್ರ ಅದು ಅಸಾಧಾರಣ ಕೆಲಸ. ಬಟ್ ಅದನ್ನು ಸಾಧ್ಯ ಮಾಡಿ ತೋರಿಸಿದ ನಮ್ ದ್ಯಾಮೇಶ್ ಅವರ. ದ್ಯಾಮೇಶ್ ಅವರ ನಿಜವಾಗ್ಲೂ ನಿಮಗೊಂದು ಹ್ಯಾಟ್ಸಾಪ್ ರೀ. ಯಾಕಂದ್ರ ಎಲ್ಲರೂ ನೋಡಿರ್ಬೋದು ನಾವು, ಒಂದೊಂದು ಪರ್ಟಿಕ್ಯುಲರ್ ಚಲೋ ಫ್ಯಾಮಿಲಿ ಅಂತ ಬಂದಾರ ಅದಾರದ್ರು ಸರಿಗಮಪ ವೇದಿಕೆ ಒಳಗ. ಬಟ್ ದ್ಯಾಮೇಶ್ ಅವರ ತಾವೊಬ್ರ ಅನಾಥ ಇವ್ರ. ಅಪ್ಪ ಅಮ್ಮ ಅಣ್ಣ ತಮ್ಮ ಅನ್ನೋ ಯಾವುದೂ ರಿಲೇಷನ್ ಕೂಡ ಗೊತ್ತಿಲ್ಲ ಇವ್ರಿಗೆ. ಬಟ್ ಹಂಗಿದ್ರು ಕೂಡ ತಮ್ಮ ಸ್ವಂತ ಕಾಲಿನ ಮ್ಯಾಗ ನಿಂತ್ಕೊಂಡ ಇಂದು ಸರಿಗಮಪ ವೇದಿಕೆ ನಿಂತ ಹಾಡತಾರಂದ್ರ ನಿಜವಾಗ್ಲೂ ಇವ್ರ ಧೈರ್ಯಕ್ಕೆ ಮೆಚ್ಚಬೇಕಾಕೈತಿ. ಮತ್ತೆ ಇಂಥವ್ರನ್ನ ನಮಗೆ ಇನ್ಸ್ಪಿರೇಷನ್ ಇವ್ರ. ಯಾಕಂದ್ರ ನಾವು ಯಾರ್ಯಾರು ಇನ್ಸ್ಪಿರೇಷನ್ ಆಗಿ ಇಟ್ಕೋತಾವ, ಬಟ್ ಇಂಥವ್ರನ್ನ ನೋಡ್ರ, ಇಂಥವ್ರ ಜೀವನ ನೋಡ್ರಿ ನಮ್ಗ ಅರ್ಥ ಆಗೈತಿ ಯಾವ ತರ ನಾವು ಈ ಸಮಾಜದಾಗ ಬದುಕ್ಬೇಕು ಅನ್ನೋದನ್ನ ಇಂಥವ್ರು ನೋಡಿ ಕಲ್ಕೋಬೇಕು ನಾವ. ದ್ಯಾಮೇಶ್ ಅವರ ಈ ವಾರ ಹಾಡಿದ ಹಾಡು ಕೇಳ್ಕಾಸ VP ಸರ, ಅರ್ಜುನ್ ಜನ್ಯ ಸರ ಎಲ್ಲರೂ ಎಲ್ಲರೂ ಒಂದ್ ಕ್ಷಣ ದಂಗಾಗ್ಬಿಟ್ರು. ಅಷ್ಟು ಚಲೋ ಹಾಡು ಹಾಡ್ರಿ ಇವ್ರ. ಮತ್ತ ಒಬ್ರು ಮ್ಯಾಮ್ ಇವ್ರು ಬಂದು ಜಾಮೂನ್ ಕೂಡ ತಿನ್ನಿಸ್ರು, ಅಷ್ಟು ಚಲೋ ಹಾಡು ಹಾಡ್ಕಾಸ. ಮತ್ತ ಇಂಥವ್ರಿಗೆ ಸಪೋರ್ಟ್ ಅಂತ್ರಿ ನಮ್ದು ಇದ್ದ ಇರ್ತೈತಿ. ನೀವು ಕೂಡ ಸಪೋರ್ಟ್ ಮಾಡ್ರಿ ದ್ಯಾಮೇಶ್ ಅವ್ರಿಗ. ದ್ಯಾಮೇಶ್ ಅವ್ರ ನಿಜವಾಗ್ಲೂ ರೀ ನಿಮ್ಗೊಂದು ಹ್ಯಾಟ್ಸಾಪ್ ರೀ. ನಿಮ್ಮಂಥವ್ರಿಗೆ ನಮ್ ಸಪೋರ್ಟ್ ಅಂತ್ರಿ ಇರ್ತೈತ್ರಿ. ಮತ್ತ ಎಲ್ಲಾರು ಇಂಥವ್ರಿಗೆ ಸಪೋರ್ಟ್ ಮಾಡ್ರಿ. ಮತ್ತ ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.